ನೀವು ಆಕ್ಚುಲಿ ಡಿ ಬಾಸ್ ಅವ್ರನ್ನ ಫಾಲೋ ಮಾಡ್ತಾ ಇದ್ರೆ ಅವರು ಎಲ್ಲ ಒಂದು OFFROAD ಮಾಡಿದ್ರು ಫೋರ್ ಇಂಟು ಫೋರ್. ಸೊ ಆ ಒಂದು ಜಾಗಕ್ಕೆ ಇವತ್ತು ನಮ್ಮ ಪಯಣ.
ಹಸಿರು ಉಸಿರು ಬ್ಯಾಚ್ ಅವರು ಸ್ನೇಹಿತರೆ ಸ್ಟ್ರೈಟ್ ಹೋಗ್ಬಿಟ್ಟಿರೋದು ಏನ್ ಹೇಳಿ. ಪ್ರತಿ ರೈಡಲ್ಲೂ ನಮ್ಮ ಒಂದು ಮುಖ್ಯವಾದ ಪಿಟ್ ಸ್ಟಾಪ್ ಆಗಿರುತ್ತೆ ಸ್ನೇಹಿತರೆ ಇದು. ಬೆಳ್ಳುಳ್ಳಿ ಕಬಾಬ್. ಆಟೋ ಮೇಲೆ ಟಿಯಾ, ಆಟೋ ಹಿಂದೆ ಕಿಯಾ, ದೇವ ಮೊಬೈಲಲ್ಲಿ ಮಿಯಾ, R I P Poonam Pandey. ವಾ, ಓಪನಿಂಗ್ ಸೆರೆಮನಿ ಅಷ್ಟೇ. ಹಿಂಗೆ ಕ್ಲಚ್ ರಿಲೀಸ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಒಂದು ಬಿಟ್ಟು ಮಧ್ಯದಲ್ಲೆಲ್ಲ ಸ್ಟಕ್ ಹಾಕೊಂಡು ಏನು ಹೇಳಿ. ಆ ಜಿಂಗಲಕ ಲಕ್ಕ ಲಕ್ಕ ಎಲ್ಲ ಏನ್ ಮಾಡ್ತಾ ಇದ್ದೀರಾ? ಬರ್ರ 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 ಬರ್ರ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಕರುನಾಡು ಬೈಕರ್ಸ್ ಕ್ಲಬ್ ಕಡೆಯಿಂದ ನಾವು ಕೂರ್ಗ್ ಹೋಗ್ತಾ ಇದೀವಿ ಸ್ನೇಹಿತರೆ. ಕೂರ್ಗಲ್ಲಿ ಕಕಾಬೆ ಅಂತ ಒಂದು ಕ್ಯಾಂಪ್ ಸೈಟ್ ಇದೆ. ಅದು ಒಂದು ಆಫ್ ರೋಡ್ ಕ್ಯಾಂಪ್ ಸೈಟು. ನೀವು ಆಕ್ಚುಲಿ ಡಿ ಬಾಸ್ ಅವ್ರನ್ನ ಫಾಲೋ ಮಾಡ್ತಾ ಇದ್ರೆ ಅವರು ಎಲ್ಲ ಒಂದು ಆಫ್ ರೋಡ್ ಮಾಡಿದ್ರು ಫೋರ್ ಇಂಟು ಫೋರ್. ಸೊ ಆ ಒಂದು ಜಾಗಕ್ಕೆ ಇವತ್ತು ನಮ್ಮ ಪಯಣ. ತಿಂಡಿಗೆ ಇಲ್ಲೇ ಮೈಲ್ಸ್ಟೋನ್ ಸಿಕ್ಸ್ಟಿ ಸೆವೆನ್ ಅಲ್ಲಿರೋ ಇಂದ್ರಧನುಷ್ ಹತ್ರ ನಿಲ್ಸಿದೀವಿ. ತಿಂಡಿ ಎಲ್ಲ ಆಯ್ತು. ಇವಾಗ ಸ್ಮಾಲ್ ಇಂಟ್ರಡಕ್ಟರಿ ಸೆಷನ್ ನಡೀತಾ ಇದೆ ಹಿಂದೆ. ಆ ಇಂಟ್ರಡಕ್ಟರಿ ಸೆಷನ್ ಮುಗಿಸ್ಕೊಂಡು ಇಲ್ಲಿಂದ ಕರೆಕ್ಟಾಗಿ ಇನ್ನೂರು ಕಿಲೋಮೀಟರ್ ಇದೆ ಸ್ನೇಹಿತರೆ ನಮ್ಮ ಒಂದು ಡೆಸ್ಟಿನೇಷನ್. ಯಾವ ರೀತಿ ಇರುತ್ತೆ ಆಫ್ ರೋಡ್ ಅಂತ ನೋಡೋಣ. ನೀವೇನಾದರೂ ನಮ್ಮ ಜೊತೆ ರೈಡ್ ಮಾಡಬೇಕು ಅಂತಿದ್ರೆ ಕರುನಾಡು ಬೈಕರ್ಸ್ ಕ್ಲಬ್ ಅಂತ ನಮ್ದು ಒಂದು ಬೈಕಿಂಗ್ ಕ್ಲಬ್ ಇದೆ. ಈ ಕಮ್ಯುನಿಟಿ ಪೇಜ್ ಬಂದು ಕರುನಾಡು ಬೈಕರ್ಸ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ. ಪ್ರತಿ ರೈಡ್ ಹಾಕಿದಾಗ್ಲೂ ನಾವು ಅಲ್ಲಿ ಪೋಸ್ಟ್ ಮಾಡ್ತೀವಿ ಸ್ಟೋರೀಸು, ಎಲ್ಲಿಗೆ, ಎಷ್ಟು ದೂರ, ಎಷ್ಟು ಸ್ಲಾಟ್ಸ್ ಇದೆ ಅಂತ. ಸೊ ನೀವೇನಾದ್ರು ಆ ಟೈಮಲ್ಲಿ ಫ್ರೀ ಇದ್ರೆ ಬರ್ಬೋದು ಸ್ನೇಹಿತರೆ, ನಮ್ಮ ಜೊತೆ ಸಹ ರೈಡ್ ಮಾಡ್ಬೋದು. ಆ್ಯಂಡ್ ಅಫ್ ಕೋರ್ಸ್ ನಮ್ಮ ಚಾನಲ್ಗೆ ನೀವು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ನಮ್ಮ ಪಯಣನ ಸ್ಟಾರ್ಟ್ ಮಾಡೋಣ ಬನ್ನಿ.
ಎಪ್ಪತ್ತು ಕಿಲೋಮೀಟರ್ ಮುಂದೆ ಬಂದಿದ್ದೀವಿ. ಇನ್ನೇನೊಂದು ನೂರ ಮೂವತ್ತು ಕಿಲೋಮೀಟರ್ಗೆ ನಾವು ಅನ್ಕೊಂಡಿರೋ ಒಂದು ಆಫ್ ರೋಡ್ ಟ್ರೈಲ್ ಸ್ಟಾರ್ಟ್ ಆಗುತ್ತೆ. ಸಿಕ್ಕಾಪಟ್ಟೆ ಅಡ್ವೆಂಚರ್ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಈ ಜಾಗ ಟೆರೇನು ಇನ್ಕ್ಲೈನ್ಡ್ ಆಗಿರೋದ್ರಿಂದ ಮಜಾ ಇದೆ ಅಂತ ಹೇಳಿದ್ದಾರೆ. ವಾವ್, ಕೊಟ್ರು ಅಣ್ಣಂಗೆ ಅವಾರ್ಡು. ಅಯ್ಯ, ಲೆಫ್ಟ್ ಹೋಗ್ಬೇಕಾಗಿತ್ತಾ? ಓ, ನಾನು ಯಾಕೆ ಗುರು ಇದು ಹೇಳಿ ಥೂ. ನನ್ಕಿಂತ ಮುಂಚೆ ಹೋದವ್ರು ನನಗೆ ಕಾಣಿಸ್ತಾನೆ ಇಲ್ಲ. ಹಸಿರು ಉಸಿರು ಬ್ಯಾಚ್ ಅವರು ಸ್ನೇಹಿತರೆ ಸ್ಟ್ರೈಟ್ ಹೋಗ್ಬಿಟ್ಟಿರೋದು ಏನ್ ಹೇಳಿ. ನಾನು ಏನ್ ಮೈಸೂರು ಕಡೆ ಹೋಗ್ತಾ ಇದ್ದೀನಲ್ಲ ಅಂತ ಒಂದ್ ಸೆಕೆಂಡ್ ಅನ್ಕೊಂಡೆ. ಆಮೇಲೆ ಮ್ಯಾಪ್ ನೋಡಿದ್ರೆ ಯೂಟರ್ನ್ ತೋರಿಸ್ತಾ ಇದೆ. ಅಯ್ಯೋ ಶಿವನೇ. Rajiv Gandhi national park entry ಆಗಿದ್ದೀವಿ ಸ್ನೇಹಿತರೆ. ಸುಮಾರು ಸರಿ ನೋಡ್ಬಿಟ್ಟಿರ್ತೀರ, ತಿತಿಮತಿ ರೂಟ್ ಇದು. ಇವತ್ತೇನಾದ್ರು ಸೈಟಿಂಗ್ ಆಗತ್ತಾ ನೋಡ್ಬೇಕು. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ. ಏನು ಸಲ್ಯೂಟ್ ಎಲ್ಲ ಹೊಡೆದ್ಬಿಟ್ಟ? ಯಾರು ಹೊಡೆದಿದ್ದು? ಕಾರ್ಗೆ ಆ ಕಡೆ ಬಾ ಅಂದಿದ್ದು, ಸಲ್ಯೂಟ್ ಹೊಡೆದಂಗಿತ್ತು. ಗೋಣಿಕೊಪ್ಪ ಗೋಣಿಕೊಪ್ಪ ರೋಡು. ಇಲ್ಲಿಂದ ಕೊಡಗು ಡಿಸ್ಟ್ರಿಕ್ಟ್ ಸ್ಟಾರ್ಟು. ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ.
ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು. ಇನ್ನೊಂದು ಮೂವತ್ತು ಕಿಲೋಮೀಟರ್ ಇದೆ. ಇವಾಗ ಗೋಣಿಕೊಪ್ಪ ಕ್ರಾಸ್ ಆಗಿದ್ದೀವಿ. ವಿರಾಜಪೇಟೆಗೆ ಆರು ಕಿಲೋಮೀಟರ್ ಇದೆ ಸ್ನೇಹಿತರೆ. ವಿರಾಜಪೇಟೆಯಿಂದ ಡಿವಿಯೇಷನ್ ತೊಗೊಬೇಕು. ಪ್ರತಿ ರೈಡಲ್ಲೂ ನಮ್ಮ ಒಂದು ಮುಖ್ಯವಾದ ಪಿಟ್ ಸ್ಟಾಪ್ ಆಗಿರುತ್ತೆ ಸ್ನೇಹಿತರೆ ಇದು. ಸೊ ಇಲ್ಲೇ ವಿರಾಜಪೇಟೆಯಲ್ಲಿ ಎಮ್ ಆರ್ ಪಿ ಹೋಟ್ಲ್ ಹತ್ರ ನಿಲ್ಸಿದ್ದೀವಿ. ಎಲ್ಲ ಸ್ಕೋರ್ ಮಾಡಿಕೊಂಡು ಇವಾಗ ಇನ್ನೇನೊಂದು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಇದೆ ಆಫ್ ರೋಡ್ ಟ್ರೇಲ್ಗೆ. ಬನ್ನಿ ಹೋಗೋಣ. ಭಯ್ಯ ತೊಗೊಂಡ್ರಾ? ಸ್ಟಾಕ್ ಇದೆಯಾ? ಬೆಳ್ಳುಳ್ಳಿ ಕಬಾಬ್. ನಾವು ಗಾಡಿ ಸ್ಟಾರ್ಟ್ ಮಾಡಿದ್ರೆ ಹುಡುಗರೆಲ್ಲ ಭಯ ಬೀಳ್ತಾರಪ್ಪ. ಓ ಹೋಯ್ತಿನ ಗಾಡಿ ಮುಂದೆ ಅಷ್ಟೇ. ಆ ಜಿಂಗ ಲಕ್ಕ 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 ಎಲ್ಲ ಏನ್ ಮಾಡ್ತಾ ಇದ್ದೀರಾ? ಬರ್ರ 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 ಬರ್ರ. ಏನಿದು ಕುತಂ ಬಟ್ಟಿರ? ಕುತಂ ಬಟ್ಟಿರ ಕೂತ್ಕೊಂಡ್ ಬರ್ತೀರಾನ? ಏ ಅಲ್ಲ ಗುರು, ಕುತ್ ಯಾರಿದು? ವಿಶ್ವೇಶ್ವರಯ್ಯನ? ಟಿಪ್ಪು ಸುಲ್ತಾನ? ಅಲ್ಲ, ಪೊನ್ನಪ್ಪ. ಟಿಯಾ ಅಂತೆ, ಟಿಯಾ ಆಟೋ ಹಿಂದೆ. ನೋಡಿ ಸ್ನೇಹಿತರೆ, ಆಟೋ ಮೇಲೆ ಟಿಯಾ, ಆಟೋ ಹಿಂದೆ ಕಿಯಾ, ದೇವ ಮೊಬೈಲಲ್ಲಿ ಮಿಯಾ. ಏ ಪೂನಂ ಪಾಂಡೆ ಸತ್ತೋಗ್ಬಿಟ್ಲು ಗುರು. R I P Poonam Pandey. ಅವರ ನೆನಪಿನಲ್ಲಿ ಈ ಒಂದು ರೈಡ್ ಮಾಡ್ತಾ ಇದೀವಿ ಸ್ನೇಹಿತರೆ. ಅವರಂತೂ ಆರ್ ಸಿ ಬಿ ಗೆದ್ದಾಗೆಲ್ಲ ಅಂತ ಪ್ರಾಮಿಸ್ ಮಾಡಿ ಮಾಡಿ ಕೊನೆಗೆ ದೇವ್ರ ಪಾದನೇ ಸೇರ್ಕೊಂಡ್ಬಿಟ್ಟವ್ರೆ. ಅಯ್ಯೋ ಸೂಪರ್ ಇಂದ ಮಾರ್ಕೆಟ್ ಇಂದ ಮೆಜೆಸ್ಟಿಕ್. ಇವಾಗ ಅವ್ರು ಕಳ್ಸಿರೋ ಪಾಯಿಂಟ್ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಬಂದು ಒಳಗೆ ಹೋಗ್ಬೇಕಂತೆ. ಸೊ ಬಾಯ್ಸ್ ಎಲ್ಲ ಬಂದ್ಬಿಡ್ಲಿ ಅಂತ ಹೋಗೋಣ. ಅವರು ಇದ್ರಲ್ಲಿ ಬರ್ತಾ ಇದಾರಂತೆ ಬೊಲಿರೋ ಅಲ್ಲಿ. ಅದೇ ಅದೇ ಅವ್ರು ಬರ್ತಾ ಇದಾರೆ, ಬನ್ನಿ ಬನ್ನಿ ಬಾಯ್ಸ್. ಇಲ್ಲೊಂದು ಟೂ ಫಿಫ್ಟಿ ಮೀಟರ್ಸ್ ಮುಂದೆ ಹೋದ್ರೆ ಒಂದು ಗದ್ದೆ ಥರ ಬರತ್ತಂತೆ. ಹಂಗೆ ಬರ್ತಾ ಇರಿ ಸರ್, ಬರ್ತೀವಿ ಅಂತ ಹೇಳಿದ್ರು. ಸೊ ಹೋಮ್ ಸ್ಟೇ ಅವರು ಜೀಪಲ್ಲಿ ಬಂದಿದ್ದಾರೆ. ಸೊ ಇವಾಗ ಲಗೇಜಸ್ ಎಲ್ಲ ಲೋಡ್ ಮಾಡ್ಕೊತಾ ಇದೀವಿ. ಇಲ್ಲಿ ಕಮ್ here first ಅಂತ ಏನಿದೆ, ಕಮ್ here ಫಸ್ಟಿಗೆ ಬನ್ನಿ ಫಸ್ಟು. ಅಲ್ಲಿ ಬಂದ್ಮೇಲೆ ಅಲ್ಲಿ ರೈಟ್ ಸೈಡ್ಗೆ ಒಂದು ಟ್ರೇಲ್ ಥರ ಓಪನ್ ಆಗುತ್ತೆ, ಐಮನೆ ಅಂತ ಬ್ಲ್ಯಾಕ್ ಬೋರ್ಡ್ ಇದೆ. ಆ ಐಮನೆ ಅಂತ ಬ್ಲ್ಯಾಕ್ ಬೋರ್ಡಲ್ಲಿ ಇರೋದು ಮುಂದೆ ಬಂದಾಗ ಸೆಕೆಂಡ್ ಲೊಕೇಶನ್ ಹಾಕೊಳ್ಳಿ, ಅವಾಗ ಇಲ್ಲಿ ಬರ್ತೀವಿ. ಸರ್ ನೀವೇನ ತರುಣ್ ಅಂದರೆ? ನಮಸ್ಕಾರ ಸರ್, ಗೌತಮ್ ಅಂತ. Hi sir. ಹಾಂ ಸರ್. ಹುಡುಗರೆಲ್ಲ ಬಂದರು, ಲಗೇಜಸ್ ಎಲ್ಲ ಲೋಡ್ ಮಾಡಿದ್ದೀವಿ ಜೀಪಲ್ಲಿ, ಜಾಕೆಟು ತೆಗೆದ್ಬಿಟ್ಟಿದ್ದೀವಿ. ರೋಹಿತ್ ಅಂತ ಹೊಸ ಹಿಮಾಲಯ ಓಡಿಸ್ತಾ ಇದ್ದಾರೆ. Hi bro, welcome to the squad.
Manjunath ಅಂತ.
ಓ ನೀವು ಬಿಡಿ ಅಣ್ಣ. ಇವ್ರು ಹಿಮಾಲಯನ್ ತೊಗೊಂಡು ಹದಿಮೂರು ಸಾವಿರ ಓಡಿಸಿದ್ದಾರೆ. ಹದಿಮೂರು ಸಾವಿರನೂ ನಮ್ಮ ಕ್ಲಬ್ಬಲ್ಲೇ ಮಾಡಿರೋದು. ಸೊ ಅವಾರ್ಡ್ಸ್ ಕೊಡೋಣ ಅಂತಿದ್ದೀವಿ ನಮ್ಮ ಕ್ಲಬ್ಬಿಂದ. ಯಾರು ಪ್ರತಿ ರೈಡು ಬರ್ತಾರೆ, ಯಾರು ಜಾಸ್ತಿ ಕ್ವಾಟ್ಲೆ ಕೊಡ್ತಾರೆ, ಅದೆಲ್ಲ ಒಂದು ದಿವಸ ಪ್ಲ್ಯಾನ್ ಮಾಡ್ಬೇಕು ಸ್ನೇಹಿತರೆ. ಸೊ ಇವಾಗ ಜೀಪ್ ಸ್ಟಾರ್ಟ್ ಮಾಡ್ತಾರೆ. ಈ ಒಂದೇ ಕಿಲೋಮೀಟ್ರ್ ಅಂತೆ ಟ್ರೇಲು ನೋಡಿ, ಒಂದು ಕಿಲೋಮೀಟ್ರ್ ಹತ್ಸೋಕ್ಕೆ ಒಂದೂವರೆ ಗಂಟೆ ಬೇಕಂತೆ ಸ್ನೇಹಿತರೆ. ಬಟ್ ಇಬ್ಬರು ಮೂರು ಜನ ಅಂದರೆ ಬೇಗ ಹತ್ತಿಸ್ಬಿಡ್ಬೋದು. ಬಟ್ ನಾವು ಫುಲ್ಲು ಗ್ಯಾಂಗ್ ಅಲ್ವಾ, ಇಪ್ಪತ್ತೆರಡು ಜನ ಸ್ವಲ್ಪ ಲೇಟ್ ಆಗ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಎಲ್ಲ ಎ ಡಿ ವಿ ಬೈಕ್ಸ್ ಇರೋದ್ರಿಂದ ಏನು ತೊಂದರೆ ಇಲ್ಲ ಅನ್ಸುತ್ತೆ. Let's go. ವಾ, opening ceremony, congratulation brother.
ಇವಾಗ ಎ ಡಿ ವಿ ಹೋಯ್ತಲ್ಲ, ಒಂದು ಹತ್ತು ನಿಮಿಷ ಬಿಟ್ಕೊಂಡು ಇನ್ನೊಬ್ರು ಬನ್ನಿ, ಆ ಥರ ಹೋಗೋಣ.
ಹಿಂದೆ ಕಚ್ಕೊಂಡ್ರೆ ಆಗಲ್ಲ ಇನ್ನು.
ಹಿಂದೆ ಹಿಂದೆ ಕಚ್ಕೊಂಡ್ರೆ ಆಗಲ್ಲ. ಒಬ್ಬೊಬ್ರು ಒಂದೊಂದು ಈ ಥರ ಪಾತ್ವರ್ಗು ಪಾತ್ವರ್ಗು ಒಬ್ಬೊಬ್ರೆ ಒಬ್ಬೊಬ್ರೆ ಬರೋಣ ಬ್ರೋ.
ಅದಕ್ಕೆ ಅದಕ್ಕೆ ಅವ್ನು ಹೋಗ್ ಅವ್ನು ಹೋಗ್ಬಿಟ್ಟು
ಹಾಂ ಅದೇ ಇವಾಗ ಅಲ್ಲಿ ನೋಡಿ, ಅಲ್ಲಿ ನೆಕ್ಸ್ಟ್ ಅಲ್ಲಿದೆ, ಅಲ್ಲಿ ಒಬ್ಬೊಬ್ರೆ ಹೆಂಗೆ ಹೆಂಗೆ ನಿಲ್ಸ್ಕೊಳ್ಳೋಣ. ಹಾಂ ಹಾಂ ಅಲ್ಲ ಅಲ್ಲ, ನಾವು ಇಲ್ಲಿ ನಿಂತ್ಕೊಳಕ್ ಆಗಲ್ಲ ಬ್ರೋ, ಹೋಗ್ತಾ ಇರಿ. ಹ್ಞೂ ಬ್ರೋ, ಇಪ್ಪತ್ತೆರಡು ಜನ ಇದ್ದೀವಿ. ಒಂದೊಂದು ಎಲಿವೇಶನ್ ಎಲಿವೇಶನ್ ಬ್ರೇಕ್ ತಗೊಳ್ಳೋಣ ಅಷ್ಟೇ. ಈ ಎಲಿವೇಶನ್ ಆದ್ಮೇಲೆ ಹೊಡೆಯೋಣ. ಇದೇ ಫಸ್ಟ್ ಚಾಲೆಂಜು. ಲಿಟ್ರಲಿ ಹಿಂಗಿದೆ ಗುರು. ಜೈ ಶ್ರೀರಾಮ್. ಹಾ ಜಾಲಿ ಜಿಮ್ಮಿಕೆಗಿದೆಲ್ಲ. ಅಯ್ಯಯ್ಯೋ, ಇವ್ರು ಬೇರೆ ಸ್ಮೋಕ್ ಬಾಂಬ್ ಹಾಕ್ಬಿಟ್ರಲ್ಲಪ್ಪ. ಅಯ್ಯಯ್ಯೋ, ಇವ್ರೇನಾರು ಇರ್ಲಿಲ್ಲ ಅಂದಿದ್ರೆ ಹೊಡ್ಕೊಂಡು ಹೋಗ್ಬಿಡ್ಬೋದಾಗಿತ್ತಲ್ಲ ಗುರು. ಓ, A D V three ninety ಬಿತ್ತು. ಕಂಗ್ರ್ಯಾಚುಲೇಷನ್ಸ್. ಓ ಅಲ್ಲೋ, ಇನ್ನೊಂದು ಗಾಡಿ ಬಿದ್ದಿದ್ದೆ. ಓಕೆ, ಇವಾಗ ಸ್ವಲ್ಪ ಕ್ಲಿಯರ್ ಆಯ್ತು ಅನ್ಸತ್ತೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಓಕೆ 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 ಜಿಮಿಕಿ, ಅಷ್ಟೇ ಅಷ್ಟೇ. ಓ ಇಸ್ಸ, ಓ ಇಲ್ಲೇ ಇದೆಯಲ್ಲ ಗುರು ಜೀಪು. ಥೋ, ಎಂಥ ಸ್ಟ್ರೆಚ್ ರೆಕಾರ್ಡೇ ಮಾಡಿಲ್ಲ
ಪರವಾಗಿಲ್ಲ, ಇನ್ನೊಂದು
ನೋಡಿ. ಕ್ಯಾಮ್ರಾ ಆನಲ್ಲೇ ಇದೆ ಅನ್ಕೊಂಡು ಬಂದೆ, ಸಕ್ಕದಾಗಿತ್ತು ಈ ಸ್ಟ್ರೆಚ್ಚು.
ಇಲ್ಲಿಂದ ಏನು ಮತ್ತೆ ಆಫ್ ಕೆಳಗಡೆ ಬಂದ್ರಲ್ಲ ಸ್ವಲ್ಪ ಸ್ವಲ್ಪ ಹಿಂಗೆ ಹಿಂಗೆ
ಹೌದಾ? ಹಾಂ ಹಾಂ, ಅದೇ ಇದೇನು ಮಾಡ್ಬೇಕಂದ್ರೆ ಹಿಂಗೆ ಲೆಗ್ಗಲ್ಲಿ ಇನರ್ಷಿಯಾ ತೊಗೊಂಡು ಬಂದ್ಬಿಡ್ಬೇಕು. ಹುಡುಗರೆಲ್ಲ ಹೆಂಗೆ ಬರ್ತಾರೆ ನೋಡ್ಬೇಕು ಇವಾಗ.
ಬರ್ತೀರಾ ನೋಡುವ ಅಂತ ಒಂದು ಬೈಕಲ್ಲಿ ನಾವು ಅಲ್ಲಿಗೆ ಸೆಟ್ ಮಾಡ್ತೀವಿ.
ಹಾಂ, ನೀವು ಹೋಗಿರಿ ಸರ್. Okay okay. ಇಂಥ ಬ್ಯೂಟಿಫುಲ್ ಸ್ಟ್ರೆಚ್ಚು ರೆಕಾರ್ಡ್ ಮಾಡಿರೋದು ಮಿಸ್ ಆಗಿದೆ. ಏನು ಹೇಳಿ ಸ್ನೇಹಿತರೆ. ಹಾಂ, ಇಲ್ಲಿಂದ ಏನು ನೋಡ್ತಾ ಇದ್ದೀರಾ, ಸ್ಟೀಪು ಕ್ರೇಜಿ ಸ್ಟೀಪ್ ಮಾತ್ರ. ಆ ಸ್ಟೀಪ್ ಹತ್ಸೋದೇ ಮಿಸ್ ಮಾಡ್ಕೊಂಡೆ ರೆಕಾರ್ಡ್ ಮಾಡೋದು. ಬಟ್ ಏನು ಪರವಾಗಿಲ್ಲ, ನಮ್ಮ ಬಾಯ್ಸ್ ಇಲ್ಲ ಇದ್ದಾರೆ. ಒಂದೇ ಥ್ರಾಟಲಲ್ಲಿ ಬನ್ನಿ, ದಯವಿಟ್ಟು ನಿಲ್ಲಿಸ್ಬೇಡಿ. Very good. ನಿಮ್ ನೆಕ್ಸ್ಟ್ ಇರೋರು ನೀವು ಪಾಸ್ ಆದ್ಮೇಲೆ ಬರಕ್ಕೆ ಹೇಳಿ. A D V three ninety clutch plate burn ಆಗಿದೆ, ರೆಸ್ಟ್ ಮಾಡಿದೀವಿ. ಇಲ್ಲಿ ಇವ್ರು ಆಕಾಂಕ್ಷೆ ಅವ್ರು ಸೀದಾ ಆ ಕಡೆ ಹೋಗ್ಬಿಟ್ರು. ಸಿಂಪಲ್ ಇನ್ಸ್ಟ್ರಕ್ಷನ್ ಗುರು, ಇದೇ ಲೈನಲ್ಲಿ ಕಾಲು ಅಲ್ಲಾಡ್ಸ್ಕೊಂಡು ಹೋಗ್ಬಿಟ್ರು. ಇವಾಗ ಇಲ್ಲಿಂದ ಇನಿಷಿಯಲ್ ತಗೊಳ್ಳೋದೇ ಹಿಂಸೆ. ಒಂದೇ ಇನಿಷಿಯಲ್ ಒಂದೇ ಥ್ರಾಟಲ್ ಹೋದ್ರೆ ಗೆದ್ರಿ, ಇಲ್ಲ ಅಂದ್ರೆ ಗೋಲ್. ಏ ತೇಜ, ದೇವಾ, ಆ ದೇವಾ.
ಎಲ್ಲರೂ ಹತ್ತಿದ್ದಾರೆ ಇವಾಗ, ಇನ್ನು ಕಂಟಿನ್ಯೂ ಆಗೋದು. ಫುಲ್ ಗ್ಯಾಂಗ್ನ ತಲುಪ್ಸೋದಿದೆಯಲ್ಲ ಸ್ನೇಹಿತರೆ, ಅದೊಂಥರ ಜ್ಯೂಸು. ಎರಡು ಗಾಡಿ ಕ್ಲಚ್ ಬರ್ನೌಟು, ಒಂದು ಗಾಡಿ ಪಂಚರು ಅಷ್ಟೇ. ಹಿಂಗೆ ಕ್ಲಚ್ ರಿಲೀಸ್ ಮಾಡಿಕೊಂಡು ಹೋಗ್ತಾ ಇರಬೇಕು. ಅದು ಬಿಟ್ಟು ಮಧ್ಯದಲ್ಲೆಲ್ಲ ಸ್ಟಕ್ ಹಾಕೊಂಡು ಏನು ಹೇಳಿ. ಓ ಶಿವ ಅಂತೂ ಎಲ್ಲ ಕಡೆ ನಿಲ್ಸ್ಕೊಂಡು ಸೈಕ್ ಮಾಡ್ತಾನೆ ಗುರು. ಶಿವ ಅಲ್ಲೇ ಇರು, ನಾನು ಹೋಗ್ಬಿಡ್ತೀನಿ. ಹಾಂ ಅಲ್ಲೇ ಇರು ಅಂದರೆ ಹೋಗ್ತಾನೆ ಅವನಲ್ಲ ಗುರು ಇವನು. ನಡೀರಿ ನಡೀರಿ.
ಸ್ವಾಮಿಯೇ ಈ ಶರಣಮಯ್ಯಪ್ಪ. ಎಲ್ಲಾರನ್ನೂ ಹಚ್ಚೋ ಅಷ್ಟರಲ್ಲಿ ಜ್ಯೂಸು ನೋಡಿ, ಈ ಥರ ಇದೆ ವ್ಯೂ. ಕ್ರೇಜಿ. Thank you.
ಎಲ್ಲ ಬಾಯ್ಸು ಬಂದಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಬಿದ್ದಿದ್ದಾರೆ ಸ್ನೇಹಿತರೆ. ಸೊ ನೋಡಿದ್ರಿ, ಅಷ್ಟು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆ ಸ್ಲೀಪಲ್ಲಿ ಇಳ್ದು ಹತ್ತಿ ಗಾಡಿ ಪುಷ್ ಮಾಡಿ ಏನು ಹೇಳಿ ಜ್ಯೂಸ್ ಎಲ್ಲ ಇಳ್ದೋಗ್ಬಿಟ್ಟಿತ್ತು. ಬ್ರೋ ಅಲ್ಲಲ್ಲ ಬ್ರೋ, ಲೆನ್ಸ್ ಇರೋದು ಇಲ್ಲಿ. ಇವಾಗ ಜೀಪಲ್ಲಿ ಹಾಕಿರೋ ಲಗೇಜ್ ಎಲ್ಲ ಅನ್ಲೋಡ್ ಮಾಡ್ತಾ ಇದೀವಿ. ಮೂರು ಗಾಡಿ ಏನು ಬ್ರೇಕ್ ಡೌನ್ ಆಗಿತ್ತು ಅವ್ರಿಗೆ ಇವಾಗ ಕಳ್ಸಿದೀವಿ. ತರುಣ್ ಅವ್ರಿಗೆ ಗಾಡಿಗೆ ಕೊಟ್ಬಿಟ್ಟು ಅವರು ಬರ್ತಾ ಎಲ್ಲ ರೆಡಿ ಮಾಡಿಸ್ಕೊಂಡ್ ಬರ್ತೀನಿ ಅಂದಿದ್ದಾರೆ. ಅವ್ರು ಇವಾಗ ಕೆಳಗೆ ಹೋಗ್ತಾ ಇದ್ದಾರೆ. ಸೊ ಊಟ ಸಹ ಎಲ್ಲ ರೆಡಿ ಆಗಿದೆ. ಇದು ಒಂದು ಬ್ಯಾಕ್ಗ್ರೌಂಡ್ ವ್ಯೂ ಸ್ನೇಹಿತರೆ. ಇಲ್ಲಿ ನೋ ಇಲ್ಲೆಲ್ಲ ಟೆಂಟ್ಸ್ ಇದೆ. ಇಲ್ಲಿ ಸ್ವಲ್ಪ ಒಂದು ಕಾಟೇಜ್ ಥರ ಇದೆ. ಅದ್ರ ಹಿಂದ್ಗಡೆ ಸ್ವಲ್ಪ ರೆಸ್ಟ್ ರೂಮ್ ಇದೆ, ಎರಡು ರೆಸ್ಟ್ ರೂಮ್ ಇದೆ. ಜಾಗ ಹೆಸರು ಬಂದು ಕಾಕಬೆ ಕ್ಯಾಂಪಿಂಗ್ ಅಂತ ಸ್ನೇಹಿತರೆ. ಸೊ ನಿಮ್ ಗೂಗಲ್ ಮ್ಯಾಪ್ಸ್ ಅಲ್ಲಿ ಹೊಡೆದ್ರೆ ಬಂದ್ಬಿಡುತ್ತೆ. ಬಟ್ ಈ ಟ್ರೇಲಿಗೆ ಬರಬೇಕು ಅಂದಾಗ ಪ್ರಾಪರ್ಟಿ ಓನರ್ ತರುಣ್ ಅನ್ನೋರ್ಗೆ ಮೆಸೇಜ್ ಮಾಡಿದ್ರೆ ಎರಡು ಟ್ರೇಲ್ ಪಾಯಿಂಟ್ಸ್ ಕೊಡ್ತಾರೆ. ಆ ಟ್ರೇಲ್ ಪಾಯಿಂಟ್ಸ್ ಮುಖಾಂತರನೇ ಬರಬೇಕು. ಗೂಗಲ್ ಮ್ಯಾಪ್ಸ್ ಹಾಕೊಂಡ್ಬಂದ್ರೆ ಸ್ವಲ್ಪ ಮಿಸ್ ಆಗ್ತೀರಾ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from J N Talkies. Good bye. ಒಳ್ಳೆ ಆಫ್ ರೋಡ್ ಮಾತ್ರ, ಮಾನ್ಸೂನಲ್ಲಂತೂ ತುಂಬ ಕಷ್ಟ ಇರುತ್ತೆ. ಅದು ಬಿಟ್ಟರೆ ಮಾಮೂಲಿ ಚೆನ್ನಾಗಿತ್ತು. We enjoyed it.